ದತ್ತ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಯಾರ ಜೊತೆ? ದರ್ಶನ್ ಜೊತೆ. ಇವತ್ತು ಒಂದು ಸ್ಯಾಂಡಲ್ವುಡ್ ಸಿನಿಮಾ ಅನ್ನುವಂಥ ಒಂದು ಪೇಜ್ ಇಂಥ ಕೊಲೆ ಕೇಸಲ್ಲಿ ಯಾವೆಲ್ಲ ರೀತಿ ಶಿಕ್ಷೆ ಆಗ್ಬೋದು ಅಂತೇಳಿ ಒಂದು ಪೋಸ್ಟ್ ಮಾಡಿದರು. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಪೊಲೀಸರ ವಶದಲ್ಲಿದ್ದಾರೆ. ಕೊಲೆ ಅಪಹರಣ ಸೇರಿದಂತೆ ಕೆಲವು ಸೆಕ್ಷನ್ಗಳನ್ನು ಹೇರಲಾಗಿದೆ. ಇದರ ನಡುವೆ ನಟಿ ramya ದರ್ಶನ್ಗೆ ಯಾವ ರೀತಿಯ ಶಿಕ್ಷೆ ಆಗಲಿದೆ ಅಂತ ಮೊದಲೇ ಯಾರೋ ಮಾಡಿರುವ ಟ್ವೀಟನ್ನು ರೀಟ್ವೀಟ್ ಮಾಡಿದ್ದಾರೆ. ರೀಟ್ವೀಟ್ ಅಂದರೆ ಶೇರ್ ಮಾಡ್ಕೊಂಡಿದ್ದಾರೆ. ನೋಡಿ, ಕರ್ನಾಟಕ ಬಾಕ್ಸ್ ಆಫೀಸ್ ಹೆಸರಿನ ಒಂದು ಟ್ವಿಟರ್ ಖಾತೆ ಏನು ಬರೆದಿದೆ ಅದರಲ್ಲಿ ಅಂತೇಳಿ, ಈ ಘಟನೆ ದರ್ಶನ್ಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣದಂಡನೆ ಶಿಕ್ಷೆ ವಿಧಿಸಲಾಗುತ್ತದೆ ಅಂತ ಪೋಸ್ಟ್ ಮಾಡಿದರು ಯಾರೋ ಒಬ್ಬರು. ಅದೇ ಏನು ಕರ್ನಾಟಕ ಬಾಕ್ಸ್ ಆಫೀಸ್ ಒಂದು ಟ್ವೀಟ್ ಮಾಡಿದರು. ಆ ಟ್ವೀಟನ್ನು ಇವರು ಶೇರ್ ಮಾಡಿದ್ದಾರೆ ಅಥವಾ ರೀಟ್ವೀಟ್ ಮಾಡಿದ್ದಾರೆ. ಇದಾದ ನಂತರ ಓಕೆ, ramya ಟ್ವೀಟ್ನಲ್ಲಿ ಈಗ Kannada box office, Karnataka box office ಅಂತಿದೆಯಲ್ಲ, ಅದನ್ನು ರೀಟ್ವೀಟ್ ಮಾಡಿದಾರಲ್ಲ ramya, ಏನಿತ್ತು ಅದರಲ್ಲಿ? ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಬಂಧನವಾಗಿದೆ. ಸೆಕ್ಷನ್ 302, ಸೆಕ್ಷನ್ 302 ಕೊಲೆ ಮತ್ತು ಸಾಕ್ಷ್ಯನಾಶ ಕೇಸ್. ಇಲ್ಲಿ ಕೊಲೆ ಮಾತ್ರ ಅಲ್ಲ, ಸಾಕ್ಷ್ಯನಾಶ ಮಾತ್ರವಲ್ಲ, ಇಲ್ಲಿ ಕಿಡ್ನ್ಯಾಪ್ ಕೇಸ್ ಕೂಡ ಇದೆ. ಶಿಕ್ಷೆ ಬಗ್ಗೆ ಮಾಡಿದ ಒಂದು ಟ್ವೀಟನ್ನು, ಕರ್ನಾಟಕ ಬಾಕ್ಸ್ ಆಫೀಸ್ ಮಾಡಿದ ಟ್ವೀಟನ್ನು ramya ಅವರು ರೀಟ್ವೀಟ್ ಮಾಡಿದ್ದಾರೆ. ಸೆಕ್ಷನ್ 302ರ ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಆಗತ್ತೆ. ಜೀವಾವಧಿ ಶಿಕ್ಷೆ ಅಂದರೆ 14 ವರ್ಷ ಶಿಕ್ಷೆ. ಸೆಕ್ಷನ್ 302ರ ಅಡಿಯಲ್ಲಿ ಮರಣದಂಡನೆ ಕೂಡ ಆಗಬಹುದು. ಶಿಕ್ಷೆ ಆಗದಿದ್ದಲ್ಲಿ ಹಣ ಕೆಲಸ ಮಾಡಿದೆ ಎಂದರ್ಥ. ಕಾನೂನು ವ್ಯವಸ್ಥೆ ಎಷ್ಟು ದುರ್ಬಲ ಅಂತ ಗೊತ್ತಾಗತ್ತೆ. ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತದೆ ಅಂತ ಆಶಿಸುತ್ತೇವೆ. ಕರ್ನಾಟಕ ಬಾಕ್ಸ್ ಆಫೀಸ್ ಟ್ವಿಟರ್ ಹ್ಯಾಂಡಲ್ನಿಂದ ಇದನ್ನು ಟ್ವೀಟ್ ಮಾಡಲಾಗಿದೆ. ಆ ಟ್ವೀಟನ್ನು ರೀಟ್ವೀಟ್ ಮಾಡಿದ್ದಾರೆ ನಟಿ ramya. ಇವರೇ ಮಾಡಿದ್ದಲ್ಲ, ಯಾರೋ ಮಾಡಿದ್ದನ್ನು ಹಂಚಿಕೊಂಡಿದ್ದಾರೆ. ಓಕೆ, ದರ್ಶನ್ಗೂ ಈ ವಿವಾದಕ್ಕೂ ಏನು ಸಂಬಂಧ ಗೊತ್ತಿಲ್ಲ. ನಿಜವಾಗಿ ದರ್ಶನ್ ಎಲ್ಲವೂ ಸರಿಯಾಗಿತ್ತು. ಹೆಂಡತಿ ಮೇಲೆ ಹೊಡೆದ್ರು ಅನ್ನೋ ಕಾರಣಕ್ಕಾಗಿ ಒಂದು 28 ದಿನಗಳ ಕಾಲ ಜೈಲಿಗೆ ಹೋಗ್ತಾರೆ. ಆಗ ಒಂದು ರೀತಿಯಲ್ಲಿ ರೆಬೆಲ್ ಆಗ್ತಾರೆ. ಜೈಲಿಂದ ಬಂದ ನಂತರ ಅವರ ಸಾರಥಿ ಸಿನಿಮಾ ರಿಲೀಸ್ ಆಗುತ್ತೆ, ಸೂಪರ್ ಹಿಟ್ ಆಗುತ್ತೆ, ಅಲ್ಲಿಂದ challenging star ಆಗ್ತಾರೆ. ನಟ ತೂಗುದೀಪ ದರ್ಶನ್ಗೂ ವಿವಾದಗಳಿಗೂ ಎಲ್ಲಿಲ್ಲದ ಸಂಬಂಧ. ಪದೇ ಪದೇ ವಿವಾದದ ಸುಳಿಗೆ ಸಿಲುಕೋದು, ಜೈಲುವಾಸ ಅನುಭವಿಸೋದು, ಪೊಲೀಸ್ ದೂರುಗಳು ದಾಖಲಾಗುವುದು ದರ್ಶನ್ ಜೀವನದಲ್ಲಿ ಕಾಮನ್ ಆಗಿಬಿಟ್ಟಿದೆ. ದರ್ಶನ್ ಅವರೇ ಅನೇಕ ಬಾರಿ ಹೇಳಿದ್ದಾರೆ, ನಾನು ಬ್ಯಾಡ್ ಬಾಯ್ ಅನ್ನೋ ರೀತಿಯಲ್ಲಿ. ಇದೀಗ ದರ್ಶನ್ ಮತ್ತೆ ಕಟಕಟೆ ಮೆಟ್ಟಲು ಹತ್ತಿದ್ದಾರೆ. ಏನೆಲ್ಲ ಕೇಸ್ಗಳಿದೆ ಬನ್ನಿ, ನಿಮಗೆ ಒಂದೊಂದೇ ಕೇಸ್ಗಳನ್ನು ಹೇಳ್ತಾ ಹೋಗ್ತೀನಿ.
ದರ್ಶನ್ ಅವರ ಕೇಸ್ 2011ರಲ್ಲಿ ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಕೇಸ್ ಭಾಳ ದೊಡ್ಡ ರಾಂಪಾಟ ಆಗುತ್ತೆ. ಮೊದಲ ಬಾರಿ ಜೈಲು ಸೇರ್ತಾರೆ ದರ್ಶನ್ ಈ ಕಾರಣಕ್ಕೆ ಸಂಬಂಧಪಟ್ಟ ಹಾಗೆ. ಪತ್ನಿಯವರ ಮುಖ ಕೈಗೆ ಗಾಯವಾಗಿರುತ್ತೆ, ಅದನ್ನು ಎಲ್ಲರೂ ಆ ಸಂದರ್ಭದಲ್ಲಿ ನೋಡಿರ್ತಾರೆ. ದರ್ಶನ್ ವಿರುದ್ಧ ವಿಜಯಲಕ್ಷ್ಮಿಯವರೇ ದೂರು ಕೊಟ್ಟಿರ್ತಾರೆ. ಹಾಗಾಗಿ ಅದು ದೊಡ್ಡ ಸುದ್ದಿ ಆಗುತ್ತೆ. ಅಲ್ಲಿ ತನಕ ಸುದ್ದಿ ಆಗಿರೋದಿಲ್ಲ. ದರ್ಶನ್ ಪತ್ನಿ ದೂರು ಕೊಡ್ತಾರೆ. ಈಗಲೂ ಕೂಡ ದರ್ಶನ್ ಅವರು ಮಾಧ್ಯಮದ ಮುಂದೆ ಕೆಂಡಕಾರೋದು ಯಾಕೆಂದರೆ ಅದನ್ನು ದೊಡ್ಡದು ಮಾಡಿದ್ರಿ ಅಂತೇಳಿ. ದೊಡ್ಡದು.